ನಿನ್ನ ಪಡಿಕೆಯಿಂದ ಮುಕ್ತಿ ಪಡೆದವರು ಯಾರು ಯಾರು?
ಹೌದ್ರಲ್ಲ?
ಪಡಿಕೆದಿಂದ ಮುಕ್ತಿ ಪಡೆದವರು ಬಹಳ ಮಂದಿ ಅದರ ಮಾಸ್ತರ.
ಹೌದು.
ಯಾಕಂದ್ರ ಸರ್ವ ಮಂಗಳೇಶುವೆ ಸರ್ವ ಸಾಧಿಕೆ ಶರಣ್ಯ.
ಹೌದು. ಚಿಗನ ಬ್ಯಾಡ ಹೊಚ್ಚ ಪ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ, ಕೆಂಡದ ಮಳೆ ಗರದೆತ್ತು ತಲೆ ಮ್ಯಾಲೆ. ಏ ಚಂಡ ಮೊಂಡ ಹೆಂಡ ದೈತ ರುಂಡಗಳ ತುಂಡ ಮಾಡ್ಯಾಳ ಕೈಲೇ. ಏ ಚಂಡ ಮೊಂಡ ಹೆಂಡ ದೈತ ರುಂಡಗಳ ತುಂಡ ಮಾಡ್ಯಾಳ ಕೈಲೇ. ಕೊರಳಿನಳು ದರ್ಶಳ ರುಂಡ ಮಾಲೆ, ಒರೇ ನೇತ್ರ ದುರ್ಗೆ ಮಹಾಂಕಾಲೆ, ಒರೇ ನೇತ್ರ ದುರ್ಗೆ ಮಹಾಂಕಾಲೆ. ಏ ಹರಿಹರ ಸುರರೆಲ್ಲ ಚರಣ ದಾಸರಾಗಿ ಉರುಳ್ಯಾರು ಪಾದದ ಮ್ಯಾಲೆ. ಏ ಹರಿಹರ ಸುರರೆಲ್ಲ ಚರಣ ದಾಸರಾಗಿ ಉರುಳ್ಯಾರು ಪಾದದ ಮ್ಯಾಲೆ. ಶಟದಾಡತ್ತಿದ್ದೀನಿ ಒಳೆ ತಿಂಡಿಲಿ, ಹುಟ್ಟಿದೇನು ಕ್ವಾನಿನ ಕೊಂಡೆಯಲೆ, ಹುಟ್ಟಿದೇನು ಕ್ವಾನಿನ ಕೊಂಡೆಯಲೆ. ಏ ದಿಟ್ಟ ದೇವಿದೆಂದೆ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ಕೇಲೆ. ಏ ದಿಟ್ಟ ದೇವಿದೆಂದೆ ಸೃಷ್ಟಿ ಅಲಂಕಾರ ಕೋಟೆ ಬ್ರಹ್ಮಾಂಡ ಕೇಲೆ. ಎಲ್ಲವೂ ರೊಟ್ಟ ಎಲ್ಲವನ ಕೈ ಮೇಲೆ, ಅಲ್ಲ ಮುಲ್ಲ ಅಲ್ಲಮ್ರು ಅಂದಾಗಲೇ, ಅಲ್ಲ ಮುಲ್ಲ ಅಲ್ಲಮ್ರು ಅಂದಾಗಲೇ. ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸೆ ಮಂದ್ರು ನಾಲಿಗೆ ಬೇಗ ತೆರಲೇ. ಏ ಅಮೂಲ್ಯ ಕವಿ ಅಂದೆ ವಾಡೆ ಕಾಸೆ ಮಂದ್ರು.
ಏನೇನ್ ಮಾಡಿ ಹೋದ್ರಿ ಮಾಸ್ತರ?
ಏನೇನ್ ಮಾಡಿ ಹೋದ್ರಿ?
ಎಲ್ಲ ಅವ್ರ ಅಪ್ಪ ಮಾಡ್ಯಾನತ್ತ, ನಮ್ಮ ಅವ್ವದ ಏನು ಕೂನ್ ಇಲ್ಲತ್ತ
ಹೌದು, ಖೂನ್ ಇಲ್ಲ ಅಂತ ಹೇಳ್ತಾರ್ರಿ ಮಾಸ್ತರು.
ಹೇಳಾಕತ್ತಾರ್ರಿ.
ಯಾಕಂದ್ರ ಮಾಸ್ತರ, ಗುಬ್ಬೇವಾಡ ಗ್ರಾಮದ ಗುರು ಹಿರಿಯರಲ್ಲಿ ಯಾವ ಜಗಜ್ಜನನಿ ಆದಿಶಕ್ತಿಯ ಸ್ವರೂಪವಾಗಿರುವಂಥ ಈ ಗುಬ್ತಾಯಿ ಜಾತ್ರೆ ನಿಮಿತ್ತವಾಗಿ ಎರಡು ಮೇಳಗಳನ್ನು ಕೂಡ್ಸ್ಯಾರ್ರಿ.
ಹೌದ್ರಿ, ಹೌದ್ರಲ್ಲ, ಹೌದು ಕೂಡ್ಸ್ಯಾರಲ್ರಿ.
ಪ್ರಥಮದಲ್ಲಿ ಬಂದು ಯಾವ ಮೌಲಾ ಸಾಬ್ ಮಖಂದಾರ ಮಶಿವಿನಾಳದವ್ರು ಏನ್ ಕೇಳಿದ್ರಂದ್ರ,
ಏನ್ ಕೇಳ್ತಾರ್ರಿ?
ನಿನ್ನ ಪಡಿಕೆಯಿಂದ ಮುಕ್ತಿ ಪಡೆದವರು ಯಾರು ಯಾರು?
ಹೌದ್ರಲ್ಲ,
ಪಡಿಕೆದಿಂದ ಮುಕ್ತಿ ಪಡೆದವರು ಬಹಳ ಮಂದಿ ಅದಾರ ಮಾಸ್ತರ.
ಹೌದು
ಯಾಕಂದ್ರ ಸರ್ವ ಮಂಗಳೇಶುವೆ ಸರ್ವ ಸಾಧಿಕೆ ಶರಣ್ಯ ತ್ರಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ ಅಂತ ಹೇಳ್ತಾರ.
ಹೌದು ಹೌದ್ರಲ್ಲ, ಹೇಳ್ತಾರಲ್ರಿ.
ಅದಕ್ಕ ಯಾವ ನಿನ್ನ ಬ್ರಹ್ಮ ವಿಷ್ಣು ಮಹೇಶ್ವರರು
ಹೌದು
ಉದ್ಭುಜಕ ಮಹಾದೇವಿ ನನ್ನ ಆದಿಶಕ್ತಿ ಯಾವ ಬಲಗಡೆ ಹನ್ನೊಂದು ಲಕ್ಷ ಶೂನ್ಯಗಳನ್ನು ತೆಗೆದುಕೊಂಡು ಮತ್ತು ಎಡಗೈಲೆ ಒಂದು ಹನ್ನೊಂದು ಲಕ್ಷಗಳನ್ನು ಶೂನ್ಯಗಳನ್ನು ತೆಗೆದುಕೊಂಡು ಆವಾಗ ತ್ರಿಮೂರ್ತಿಗಳಿಗೆ ಹೇಳ್ತಾಳ,
ಹೌದ್ರಲ್ಲ, ಏನ್ ಹೇಳ್ತಾರ್ರಿ?
ನಾನೀಗ ಇವು ಶೂನ್ಯಗಳನ್ನು ಒಡಿತೀನು,
ಹೌದು
ಇದರಲ್ಲಿ ಏನೇನು ಹುಟ್ಟಿಸ್ತೀರಿ ಮತ್ತು ರಕ್ಷಣೆ ಏನು ಮಾಡ್ತೀರಿ ಮಾಡ್ರಪ್ಪ ತಿಳಿ ಯಾವ ನನ್ನ ಆದಿಶಕ್ತಿ ಉದ್ಭುಜಕ ಉಮಾದೇವಿ ಹೇಳಿದ್ರು.
ಹೌದ್ರಲ್ಲ,
ಆವಾಗ ಶೂನ್ಯಗಳನ್ನು ಒಡಿಲಕತ್ತಳು.
ಹೌದು
ಈ ತ್ರಿಮೂರ್ತಿಗಳಿಂದ ಒಂದು ಏನೂ ಉತ್ಪತ್ತಿ ಮಾಡ್ಲಕ್ಕಾಗಿಲ್ಲ ಅಂತೇಳಿ ಹಿಂಗ ಪುರಾಣ ಹೇಳ್ತದ ಮಾಸ್ತರ.
ಹೇಳ್ತೈತಲ್ರಿ.
ಮತ್ತ ರಕ್ಷಣೆ ಮಾಡ್ಲಕ್ಕೆ ಏನೂ ಆಗಿಲ್ಲ.
ಹೌದು
ಆವಾಗ ತ್ರಿಮೂರ್ತಿಗಳು ಬಂದು ನನ್ನ ತಾಯಿ ಕಾಲು ಹಿಡ್ದಾರ, ಅವರಿಗೆ ಮುಕ್ತಿ ಕೊಟ್ಟಾರ. ಇದು ಒಂದೇ ವಿಷಯ.
ಹೌದು ಹೌದ್ರಲ್ಲ,
ಯಾವ ಇಲ್ಲಿ ಈ ಕ್ಷೇತ್ರದ ಅಧಿಪತಿ ಆಗಿರುವಂತ ಜಗಜ್ಜನನಿ ಗುಬತಾಯಿ ಜಾತ್ರೆ ನಡೆದದಿಲ್ಲಿ.
ಹೌದು ನಡ್ದೈತಲ್ರಿ.
ಒಂದು ಏನೇ ಈ ಗ್ರಾಮದವರು ಹೊಲದಲ್ಲಿ ಒಂದು ಮೆಣಸಿನಕಾಯಿ ಬೆಳೆದ್ರು ತಂದು ಮೊದಲ ತಾಯಿ ಗುಡಿಗೆ ನೈವೇದ್ಯ ಮಾಡಿ
ಹೌದು ಹೌದ್ರಲ್ಲ,
ಈ ಕ್ಷೇತ್ರದ ಅಧಿಪತಿ ಎಲ್ಲರಿಗೂ ಸಲಿಬೇಡ, ಎಲ್ಲರಿಗೆ ಮುಕ್ತಿ ಕೊಟ್ಟಾಳ, ಎಲ್ಲರಿಗೆ ಶ್ರೀಮಂತಿಕೆ ಕೊಟ್ಟಾಳ, ಐಶ್ವರ್ಯ ಕೊಟ್ಟಾಳ, ಸಂಪತ್ತು ಕೊಟ್ಟಾಳ.
ಹೌದು ಹೌದ್ರಿ, ಕೊಟ್ಟಾರಲ್ರಿ. ಹೌದು
ಹಂಗ ಇಲ್ಲಿ ಸಲುವಿದಂತ ಈ ಕ್ಷೇತ್ರದ ಅಧಿಪತಿ ಆಗಿರುವಂತ ಗುಬತಾಯಿ ಈ ಗುಬ್ಬ್ಯಾಡ ಗ್ರಾಮಕ್ಕ ಅಧಿಪತಿಯಾಗಿ ಸಲುವೇಳ.
ಹೌದ್ರಲ್ಲ.
ಇದು ಎರಡನೇ ಮಾತು ಮಾಸ್ತರ, ಹೌದಿಲ್ರಿ?
ಹೌದು. ಹೌದ್ರಿ.
ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರ,
ಏನ್ ಹೇಳ್ತಾರ್ರಿ?
ಈ ಶರೀರ ಈ ಶರೀರ ಮಂತ್ರಪಿಂಡ ಬ್ಯಾರೆ ಮತ್ತು ನಮ್ಮ ಶರೀರ ಬ್ಯಾರೆ ಅಂತ ಹೇಳ್ತಾರ ಅವರು.
ಹೇಳ್ತಾರಲ್ರಿ.
ಮಲಮೂತ್ರವಣು ವಿರುದ್ಧ ನೆಲೆ ಏಳು ನೆಲೆ ನಂಬಿ ಫಲ ಉಪಯದ ತಾಣವೆನಿಸುವ ಅಂಗದೋಳು.
ಹೌದು.
ಯಾಕಂದ್ರ ಮಾಸ್ತರ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಹೀಗೆ ಎಷ್ಟೋ ಜನ್ಮ ಪ್ರವೇಶ ಮಾಡಿ ಶ್ರೇಷ್ಠವಾದಂಥ ಮಾನವ ಜನ್ಮಕ್ಕೆ ಬಂದಿದೆವು ನಾವು ನೀವುಗಳು.
ಹೌದು. ಹೌದ್ರಲ್ಲ. ಹೌದು.
ಮಲಮೂತ್ರದಲ್ಲಿ ತಾಯಿ ಗರ್ಭದಲ್ಲಿ ಮಲಮೂತ್ರದಲ್ಲಿ ಉಚ್ಚಿಯೊಳಗ ತಾಯಿ ಗರ್ಭದಲ್ಲಿ ಮಲಮೂತ್ರದೊಳಗ ಹೊರಳಾಡಿದಿ.
ಹೌದ್ರಿ. ಹೌದ್ರಲ್ಲ.
ಆವಾಗ ಪರಿಪರಿದಿಂದ ಹೇ ಪರಮಾತ್ಮ, ಈ ಬಂಧನದಿಂದ ನನ್ನನ್ನು ನಿವೃತ್ತಿಯನ್ನಾಗಿ ಮಾಡು, ಹಗಲಿರುಳು ನಿನ್ನ ನಾಮಸ್ಮರಣೆ ಮಾಡುವೆನೆಂದು ಅಲ್ಲಿ ತಾಯಿ ಗರ್ಭದಲ್ಲಿ ವಚನ ಕೊಟ್ಟು ಬಂದಿದಿ.
ಹೌದು. ಹೌದ್ರಿ. ಹೌದ್ರಲ್ಲ.
ಅಲ್ಲಿ ವಚನ ಕೊಟ್ಟು ಇಲ್ಲಿ ಯಾಕೆ ಮರ್ತ್ಯಪ್ಪ?
ಹೌದು.
ಇದು ನಿನ್ನ ಧರ್ಮೇನು?
ಹೌದ್ರಲ್ಲ.
ಈ ಜೀವಾತ್ಮ ಅಮರದನ ಹೇಳ್ತಿ.
ಹೇಳ್ತಾನ್ರಿ.
ತಾಯಿ ಗರ್ಭದಲ್ಲಿ ವಚನ ಕೊಟ್ಟು ಬಂದಿದಿ, ಆ ವಚನ ಕೊಟ್ಟು ಬಂದುದು ಯಾಕೆ ಮರ್ತಿ?
ಹೌದು. ಹೌದ್ರಲ್ಲ.
ನೀ ಮೊದಲೇ ಬ್ರಹ್ಮ ಸ್ವರೂಪ, ಬ್ರಹ್ಮಾನಂದ, ಬ್ರಹ್ಮ ಚೈತನ್ಯ, ಸಗುಣ ನಿರ್ಗುಣ ಎಲ್ಲ ರೂಪವನ್ನು ತಾಳಿದಂತವ ಯಾಕೆ ತಾಯಿ ಗರ್ಭದಲ್ಲಿ ವಚನ ಕೊಟ್ಟಿದಿ?
ಹೌದು. ಹೌದ್ರಿ.
ತಾಯಿ ಗರ್ಭದಿಂದ ಕಡ್ಯಾಕಾದ ಮ್ಯಾಲ ಯಾಕೆ ಮರ್ತಿ?
ಹೌದ್ರಲ್ಲ.
ಇದು ಮೂರನೇದು ಮಸ್ತರ.
ಹೌದು.
ಯಾಕಂದ್ರ ಜಗಜ್ಜನನಿ ನನ್ನ ಶಾಂಭವಿ ಅರವತ್ತಾರು ಶೂನ್ಯಗಳನ್ನು ನಿರ್ಮಾಣ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಉತ್ಪತ್ತಿ ಮಾಡ್ಯಾಳ.
ಹೌದ್ರಲ್ಲ. ಹೌದು.
ಯಾವಾಗಂದ್ರ
ಯಾವಾಗ್ರಿ?
ಅಂಧಕಾರ ಅಂದ್ರ ಕತ್ತಲಿ, ದುಂಧಕಾರ ಅಂದ್ರ ಕತ್ತಲಿ, ಕತ್ತಲೆಯನ್ನು ಮುರಿದು ನನ್ನ ತಾಯಿ ಶಾಂಭವಿ, ಶಂಕರಿ, ಗಿರಿಜಾ, ಪಾರ್ವತಿ ಇವೆಲ್ಲ ಜಗತ್ತು ನಿರ್ಮಾಣ ಮಾಡ್ಯಾರ.
ಹೌದು. ಹೌದ್ರಲ್ಲ. ಹೌದು.
ವೃದ್ಧ ಶೂನ್ಯ, ಪೀಠ ಶೂನ್ಯ, ಮಕರ ಶೂನ್ಯ, ಇವು ಪ್ರಥಮದಲ್ಲಿ ಮೂರು ಶೂನ್ಯಗಳಿಂದ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನಿರ್ಮಾಣ ಮಾಡಿ ಕೆಲಸಕ್ಕೆ ಹಚ್ಚಾಳ.
ಹೌದ್ರಲ್ಲ.
ಮತ್ತೆ ಏನ್ ಹೇಳ್ತಾರ ಮಾಸ್ತರು?
ಏನ್ ಹೇಳ್ತಾರ್ರಿ?
ಈ ಶರೀರದಿಂದ ಮುಕ್ತಿ ಪಡೆದಿದ್ದೀನಿ.
ಹೌದು.
ಈ ಪಂಚಮಹಾಭೂತ ಶರೀರ ಎಲ್ಲ ಇದು ಹೆಣ್ಣಿಂದು.
ಹೌದು.
ರೋಮ, ತ್ವಚ, ಅಗ್ನಿ, ನಾಲ್ಗಿ ಇವೇನು ನಾಡಿಗಳದವಲ್ಲ, ಇವೆಲ್ಲ ಹೆಣ್ಣಿನ ಸ್ವರೂಪ ತಳಿ ವೇದ ಶಾಸ್ತ್ರಗಳು ಶ್ರುತಿ ಸಾರ್ತವ.
ಹೌದ್ರಲ್ಲ. ಸಾರ್ತೈತಲ್ರಿ.
ಮತ್ತೆ ಈ ಶರೀರದೊಳಗೆ ಬಂದು ನೀ ಮುಕ್ತಿ ಪಡಿಬೇಕಾದ್ರ ಯಾವ ಜನ್ಮದ ಕರ್ಮದಿಂದ ನೀನು ಉತ್ಪತ್ತಿಯಾದಿ,
ಹೌದು. ಹೌದ್ರಲ್ಲ.
ಎಷ್ಟನೇ ಜನ್ಮ ನಿನಗೆ ಗತಿಸೀತು, ಯಾವ ಜನ್ಮದ ಕರ್ಮದ ಪುಣ್ಯಕ್ಕಾಗಿ ನೀನು ಧರಿಗಿಳಿದು ಬಂದಿ.
ಹೌದು. ಹೌದ್ರಿ.
ಯಾಕಂದ್ರ ಈ ಮ ಈಗ ದೊಡ್ಡ ದೊಡ್ಡ ಶರಣರದೆಲ್ಲ ಹೇಳ್ಕೊತ ಬಂದ್ರು.
ಹೌದ್ರಿ.
ಅವರು ಆದ್ರು ತಾಯಿ ಗರ್ಭದಿಂದ ಉತ್ಪತ್ತಿ ಆದವ್ರು ಅದರ ಮಾಸ್ತರ.
ಹೌದ್ರಲ್ಲ.
ಅದಕ್ಕ ಜನನಿ ಜನ್ಮದ ಭೂಮಿ, ಈ ಭೂಮಿಯಲ್ಲಿ ಉತ್ಪತ್ತಿ ಆದಂಥವ್ರು ತೆತ್ತಿಸ್ ಕೋಟಿ ದೇವತರೆಲ್ಲರೂ ತಾಯಿ ಗರ್ಭದಿಂದನೇ ಉತ್ಪತ್ತಿ ಆಗಿರತ್ತೇಳಿ ಯಾವ ಮೂಲ ಸ್ತಂಭ ಮಹಾಪುರಾಣ ಹಿಂಗ ಉಲ್ಲೇಖ ಕೊಡ್ತದ.
ಹೌದು. ಹೌದ್ರಿ. ಏ ಕೊಡ್ತದಲ್ರಿ.
ಮತ್ತ ನೀ ಏನಂತಿ, ಏ ನಿನ್ನ ಬಿಟ್ಟು ನಾ ಹೊರಗಿದ್ದೀನು, ಹೊರಗೆ ಇರ್ಲಿಕ್ಕೆ ನಿನಗ ಜಾಗ ಎಲ್ಲದ ಮಾಸ್ತರ?
ಹೌದು. ಬೇಕ್ರಲ್ಲ.
ಹೊರಗಿದ್ದೆ ತಿಳ್ಕೊ.
ಹೌದು.
ಮೂಲ ಸಾಬಿನಾಯಿಗೆ ಇದ್ದ ಏನಾಯ್ತು?
ಹೌದ್ರಲ್ಲ.
ಜೀವಾತ್ಮ ಜಿಗದು ಹೋದದ ನನ್ನ ಶರೀರದೊಳಗಿಂದು ಜಿಗದು ಹೋದ ತಿಳ್ಕೊ.
ಹೌದು. ಹೌದ್ರಿ.
ಮೌಲಾ ಸಾಹೇಬ್ ಮಕಂದಾರ್ ಇನಾಯಿಗೆ ಹಾಳಕತ್ತಿದ ಏನಾಯ್ತು? ಹಾಲ್ಟ್ ಆಯ್ತು ನಡ್ರಿ ಒಯ್ರಿ ಅತ್ತಾರ. ಎಲ್ಲಿ? ಮಶಿಬನಾಳಕ.
ಹೌದು.
ಭಾಳ ತನ ಇರಬ್ಯಾಡ್ರಿ, ಗುಬತಾಯಿ ಜಾತ್ರೆ ದೊಡ್ಡದ, ಇದು ಎಲ್ಲಿ ಅಪು ಅಪಶಕನ ತಂದಿರಿ ಅಂತೇಳಿ ಒಯ್ದು ಜಲ್ದಿ ನೀನು ಊರಿಗೆ ಮುಟ್ಟಿಸ್ತಾರ.
ಹೌದ್ರಲ್ಲ. ಹೌದು.
ನನ್ನ ಜೀ ಶರೀರದೊಳಗೆ ಜೀವಾತ್ಮ ಇತ್ತಂದ್ರ
ಹೌದ್ರಿ.
ನಿನಗೆ ಎಲ್ಲಾನು ಕಾಣಕ್ ಬರ್ತದ, ನೀ ಎಲ್ಲಾ ಸ್ವರೂಪನೂ ತಾಳಕ್ ಬರ್ತದ.
ಹೌದ್ರಲ್ಲ. ಹೌದು.
ಅದಕ್ಕ ಹೆಣ್ಣಿನಿಂದೇ ಪರಬ್ರಹ್ಮನಾದಿ, ಹೆಣ್ಣಿನಿಂದಲೇ ಸದ್ಗತಿ, ಹೆಣ್ಣಿನಿಂದಲೇ ನಿನಗ ಪರಮಾನಂದ ಪ್ರಾಪ್ತಿ ಮುಕ್ತಿ ದೊರೆಯುವುದ ತಿಳಿ ಹೇಳ್ತಾರ.
ಹೌದು. ಹೇಳ್ತಾರಲ್ರಿ.
ಅದಕ್ಕ ಜಾಣನು ಲೌಕಿಕ ಪಾರಮಾರ್ಥನ್ನು ಎರಡನ್ನು ಮಾಡದೆ ಕೂಡಿ ನಡೆಸುತ್ತೀಯ ನಿಂತ ತಿಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಹೇಳ್ತಾರ.
ಹೇಳ್ತಾರಲ್ರಿ.
ಯಾಕಂದ್ರ ನೀನು ಸಂಸಾರನು ಮಾಡು, ಪಾರಮಾರ್ಥನು ಮಾಡು, ಆದ್ರ ಒಲುಮೆ ಎರಡರ ಮಧ್ಯೆ ಇರಲಿ ನಿಂದು.
ಹೌದ್ರಿ. ಹೌದ್ರಿ.
ಅದು ಹೆಚ್ಚುನೂ ಮಾಡಬೇಡ, ಕಡಿಮೆನೂ ಮಾಡಬೇಡ.
ಹೌದು.
ಅದಕ್ಕ ಜಾಣನು ಲೌಕಿಕ ಪಾರಮಾರ್ಥನ್ನು ಎರಡನ್ನು ಮಾಡದೆ ಕೂಡಿ ನಡೆಸುತ್ತೀಯನಂತ ಹೇಳಿ ಹೇಳ್ತಾರ.
ಹೇಳ್ತಾರಲ್ರಿ.
ಅದಕ್ಕೆ ನನ್ನ ತಾಯಿದಿಂದ ಮುಕ್ತಿ ಪಡೆದಂಥವ್ರು ಇಂತಿಂಥ ಶರಣರದಾರ.
ಹೌದ್ರಿ.
ಯಾವ ಹೇಮರೆಡ್ಡಿ ಮಲ್ಲಮ್ಮ
ಹೌದ್ರಲ್ಲ.
ಗಂಡ ಹುಚ್ಚಿದ್ದ
ಹೌದು.
ಅಂಥವನಿಗೆ ಮಲ್ಲಿಕಾರ್ಜುನನಿಗೆ ಪ್ರತ್ಯಕ್ಷ ಮಾಡ್ಯಾಳ ನನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮ.
ಹೌದ್ರಿ. ಹೌದ್ರಲ್ಲ.
ಇಂಥ ಮುಕ್ತಿಯನ್ನು ಕಲ್ಪಿಸ್ಯಾರ ಯಾರಿಗೆ?
ಯಾರೀರಿ?
ಹೇಮರೆಡ್ಡಿ ನಿನ್ನ ಗಂಡ ಎಂಬುವ ಗಂಡಸರಿಗೆ.
ಹೌದ್ರಲ್ಲ.
ಅದಕ್ಕೆ ನೋಡೋಣ ಏನೇನು ಹೇಳ್ತಾರ ನೋಡೋಣ್ರಿ, ಮತ್ತೆ ಸಮಾಧಾನ ಹೋಲ್ರಿ.
ನೋಡೋಣ್ರಲ್ಲ ಏನೇನ್ ಹೇಳ್ತಾರ.
ಏ ದೈವ ದೇವರ ಅಂತ ಬಾಯಿ ಮಾಡತೇರೆ, ಏ ಎಲ್ಲಿ ಅದನೋ ನಿಮ್ಮ ದೇವರ? ಏ ಯಾವ ಭಾಡ್ಯನ ಮಗ ಹಡದ ನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ, ಮುತ್ಯನ ಹೆಸರ, ಅಜ್ಜನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದ ನವನಿಗೆ ಹೇಳೋ ಅವರ ತಾಯಿ ತಂದೆ ಹೆಸರ. ಏ ದೇವ್ರ ದೇವ್ರ ಅಂತ ದೆವ್ವ ಬರ್ದೈತೇನೋ? ಏ ದೇವರೆರವುದು ಯಾವೂರ? ಏ ಅವನ ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತರ? ಏ ಅವನ ಊರಿಗೆ ಮತ ನಿಮ್ಮ ಊರಿಗೆ ಎಷ್ಟಾಯ್ತು ತಮ್ಮ ಅಂತರ? ಏ ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ, ಏ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ, ಕೂತ ಅತ್ತಾರ, ಎದ ಹೋಗ್ಯಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ. ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದನ ತೋರೆ ಸೋ, ನಿನ್ನ ಕಲಸಿದ ಗುರುವಿನ ಕರಿಸೋ, ನಿನ್ನ ಕಲಸಿದ ಗುರುವಿನ ಕರಿಸೋ. ನೀ ದೇವ್ರ ತೋರ್ಸೋ ತನಕ ಒಪ್ಪೋದೆಲ್ಲ ನನ್ನ ಮನಸೋ. ಏ ಪ್ರಶ್ನೆ ತೆಳೆದಿದೇನೋ ಕನಸೋ, ಈ ಪ್ರಶ್ನೆ ತೆಳೆದಿದೇನೋ ಕನಸೋ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ ಹುಡುಗ.
ಏನು ಸುಳ್ಳ ದೇವರಂತ ಮಳ್ಳ ಹುಡುಗನೇನು?
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು. ಏ ಗೊಳ್ಳ ಕೊಟ್ಟಿದ್ರ ಯಾರ ಕೇಳವರ? ಯಾವ ಭಾಡ್ಯನ ಮಗ?
ಹೇಳೋ ಅವ್ರ ತಾಯಿ ತಂದೆ ಹೆಸರ. ಆ.